ಇಲ್ಲ, ಅದೊಂದು KPSC, ಇದೊಂದು ಕರ್ಮಕಾಂಡ. ಈಗ ಅವ್ಯಾವ 3 ಜನ ದುಡ್ಡು ಮಾಡೋಕ್ಕೆ ರಿಟೈರ್ ಆಯ್ತಾರಂತೆ, ಆ ಮಕ್ಕಳು ಕಣ್ಣಲ್ಲಿ ನೀರು ಆಗ್ತಾವೆ. ಆ ಚೀಫ್ ಸೆಕ್ರೆಟರಿಗೆ ಹೇಳಿದೆ, ನಿನ್ನ ಮುಖ್ಯಮಂತ್ರಿಗೆ ಹೇಳಿ ಆ ಜೀವನದಲ್ಲಿ ಚೆಲ್ಲಾಟ ಆಡಬೇಡಿ ಅಂತ. ಏನೋ ಮಂಗಳವಾರ ಯಾವತ್ತೋ ಎಕ್ಸಾಮ್ ಮಾಡ್ತಾರಂತೆ, ಎಕ್ಸಾಮ್ ಅಟೆಂಡ್ ಮಾಡೋಕ್ಕೆ ಆಗ್ತಾ ಇಲ್ಲ, ಎಕ್ಸಾಮ್ ಬರೀಬೇಕು ಅಂತವ್ರಿಗೆ ಹೇಳಿದೆ ನಾನು, ಯಾಕೆ ಈ ಥರ ಮಾಡ್ತೀರಿ ಅಂತ. ಯಾರೋ 3 ಜನ ರಿಟೈರ್ ಆಗೋರಿಗೆ ದುಡ್ಡು ಮಾಡ್ಕೊಳ್ಳೋಕ್ಕೋಸ್ಕರ ಈ ತರಾತುರಿ ನಡೆಸ್ಬೇಕಾ? ಅವತ್ತು ಆ ಸಿದ್ದಪ್ಪನ ಮಗಳ ವಿಷಯದಲ್ಲಿ ನಾನು ಆ 370 ಮಕ್ಕಳ ಪರವಾಗಿ ಹೋರಾಟ ಮಾಡಿದ್ದಕ್ಕೆ ನನ್ನ ಮೇಲೆ ಈ ಒಂದು ಭೂಮಿ ಕಬಳಿಕೆ ಸಾವಿರಾರು ಕೋಟಿ, ನೂರಾರು ಕೋಟಿ. ಕೃಷ್ಣ ಬೈರೇಗೌಡ್ರೆ, ನಿಮ್ಮ ಚಿಕ್ಕಪ್ಪನಿಗೆ ಏನೇನು ಮಾಡ್ತಾ ಇದ್ದೀರಿ ಗೊತ್ತಿದೆ, ಡಾಕ್ಯುಮೆಂಟ್ ಇದೆ. ಕುಮಾರಸ್ವಾಮಿ 90 ಎಕರೆನೋ 96 ಎಕರೆನೋ ಮೊನ್ನೆ ಏನೋ ಹೇಳಿದ್ರೆ ಮಾಡಪ್ಪ, ಯಾವ ಎನ್ಕ್ವೈರಿ ಬೇಕಾದ್ರೂ ಮಾಡಿ. ನಾನೇ ಕೊಟ್ಟಿದ್ದೀನಲ್ಲ ನಿಮ್ಮ siddaramaiah ನವ್ರಿಗೆ 2016ರಲ್ಲಿ ತನಿಖೆ ಮಾಡಿ ಅಂತೇಳಿ. 1983, 84ರ ಆಸ್ತಿ 40 ವರ್ಷ ಆಗೋಯ್ತು. ಅದ್ಯಾವುದೋ ಮೈಸೂರದ್ದು ಬೇರೆ ಹೇಳಿದ್ರು, ಇನ್ನೂ ಆ ಸೈಟ್ ನಂಬರೇ ಗೊತ್ತಿಲ್ಲ ಅದು ಯಾವುದು ಅಂತೇಳಿ ನನಗೆ.
ಅಲರ್ಟೇ ಆಗಿ ಅಲರ್ಟ್.
ಹಾಂ, ಅಲ್ಲ, ಅದಕ್ಕೆ ಹೇಳಿದ್ದು ಅಲಾಟೆ ಆಗಿಲ್ಲ. ಏನೇನು ನಡೆಸ್ತಿದ್ರಿ ಇಲ್ಲಿ? ನಾನೇ ಮುಖ್ಯಮಂತ್ರಿಗಳ ಪತ್ರ ಬರೆದಿದ್ದೀನಿ, ತನಿಖೆ ಮಾಡಿ, ಯಾವ ತನಿಖೆ ಬೇಕಾದ್ರೂ ಮಾಡ್ಕೊಳ್ಳಿ. ಕೇತನಹಳ್ಳಿಗೆ ಬಂದು. ಹಾಂ, ಇದು ನವೆಂಬರ್ 4, 2016. ಕಷ್ಟಪಟ್ಟು ದುಡ್ಡು ಕೊಟ್ಟು ಕೊಂಡ್ಕೊಂಡಿರೋ ಭೂಮಿ ಇದು. ನಿಮ್ಮ ಥರ ಸರ್ಕಾರಿ ಭೂಮಿಯ, ಸರ್ಕಾರದ ಮೂಡ ಜಮೀನದು. ಸುಳ್ಳು ದಾಖಲೆಗಳು ಸೃಷ್ಟಿ ಮಾಡ್ಕೊಂಡು ನಿಮ್ಮ ಬಾಮೈದ ಆಗದೆ ಇನ್ಯಾವನಾದ್ರೂ ಹೋಗಿ ಅರ್ಜಿ ಹಾಕಿದ್ರೆ ನಿಮ್ಮ DC ಆ ಜಮೀನು ರಿಜಿಸ್ಟರ್ ಮಾಡೋಕೆ ಪರ್ಮಿಷನ್ ಕೊಡ್ತಿದ್ರಾ? ಆ ಭೂಮಿ ಅಲೈನ್ಮೆಂಟ್ ಮಾಡಿ ಇದು ಮಾಡ್ತಿದ್ರ? ನಿಮ್ಮ ಚೇಂಜ್ ಆಫ್ ಯೂಸ್ ಕೊಡ್ತಾ ಇದ್ರಾ? ಕನ್ವರ್ಷನ್ನು ಬೇರೆ ಯಾರಾದರೂ ಆಗಿದ್ರೆ ನಿಮ್ಮ ಸುಪರ್ದಿನಲ್ಲಿ ನಿಮ್ಮ ಆದೇಶ ಇಲ್ಲದೆ ನಿಮಗೆ ಫೇವರ್ ಮಾಡೋಕ್ಕೋಸ್ಕರಲೇ ಇವತ್ತು ಆ ಆಕ್ಟಿವಿಟೀಸ್ ಆಗಿರೋದು. ಆಮೇಲೆ ನಿಮಗೆ ಕಾನೂನುಬದ್ಧವಾಗಿ 3 ಎಕರೆಗೆ ಎಷ್ಟು ಸೈಟ್ ತಗೊಳ್ಳೋಕೆ ಅವಕಾಶ ಇರೋದು? ಆಯಿತು, ಆ ಭೂಮಿ ನಿಮ್ಮದೇ ಅಂತಲೇ ಇಟ್ಕೊಂಡ್ಬಿಡೋದ. 14 ಸೈಟ್ ತಗೊಳಕ್ಕೆ ನಿಮಗೆ ಪವರ್ ಇದೆಯಾ? ಇನ್ನೂ ಬಂಡತನ. ಅವ್ಯಾವ ಮಾತು ಕೇಳ್ಕೊಂಡು ಪೊನ್ನಣ್ಣಂತರ್ನ ಅವತ್ತೇ ಸೈಟ್ ಇಲ್ಲಪ್ಪ ಬೇಡ, ಸಭಾಸ ಬೇಡ, ಕೊಟ್ಬಿಡ್ತೀನಿ ಅಂತ ವಾಪಸ್ ಕೊಟ್ಟಿದ್ದು. ಇವತ್ತು ಯಾಕೆ ಪರಿಸ್ಥಿತಿ ಅದ್ರ ನಗುಪಾಟ್ಲಾಗೋರಿ? ಸರ್ಕಾರಿ ಭೂಮಿ ಅದನ್ನ ನೀವು ನನ್ನ ಜಮೀನು ನನ್ನ ಜಮೀನು 62 ಕೋಟಿ 62 ಕೋಟಿ ಇದೆಲ್ಲ ಹೇಳ್ಕೊಂಡು ಇದೆಲ್ಲ ಬೇಕಿತ್ತ ಇದು ನಿಮಗೆ? ಅದರಿಂದ ಇವತ್ತು ನಾನು ನಮ್ಮ ಮಾಧ್ಯಮದ ಸ್ನೇಹಿತರಿಗೆ ನನ್ನ ಹತ್ರ ಸಾಯಿ ವೆಂಕಟೇಶ್ವರ ಇರಲಿ, ಜಂತಕಲ್ ಇರಲಿ, ಇವತ್ತು ಎಲ್ಲ ಡಾಕ್ಯುಮೆಂಟ್ಗಳು ಭದ್ರವಾಗಿಟ್ಟಿದ್ದೀನಿ, ನನ್ನ ಕಾಲದ ಡಾಕ್ಯುಮೆಂಟ್ಗಳು. ಅದಷ್ಟೇ ಅಲ್ಲ, ಯಾರ್ಯಾರು ಏನೇನು ಮಾಡಿ ಸಂವಿಧಾನದ ಚೌಕಟ್ಟಿನ ಸಂಸ್ಥೆಗಳಲ್ಲಿ ಮಿಸ್ಲೇಡ್ ಮಾಡಿ ದಾಖಲೆಗಳನ್ನು ತಿದ್ಕೊಂಡು ಏನೇನು ಮಾಡಿದ್ದೀರಿ ಅದು ಲಾರಿಗಟ್ಟಲೆ ಇಟ್ಕೊಂಡಿದ್ದೀನಿ, ಏನೇನು ಮಾಡ್ಕೊಂಡಿದ್ದೀರಿ ಅದು ಇದೆ ನನ್ನ ಹತ್ರ. ನನಗೆ ಬ್ರದರ್ ರಾಜ್ಯಪಾಲರದು ಪರ್ಮಿಷನ್ಗೆ ಯಾಕೆ ಅರ್ಜಿ ಹಾಕೊಂಡ್ರು? ಈಗ ತನಿಖೆ SIT ಅವರು ಎಷ್ಟು ದಿವಸ ಬೇಕಿ ತನಿಖೆ ಮಾಡೋಕ್ಕಿದು? ನಾನು ಕೇಳೋದು SITಗೆ. 2014 ನಾನು ಕೋರ್ಟ್ ಮುಂದೆ ಹೋಗಿದ್ದು, 2016 ಇವ್ರು ಇಂಟರ್ಫಿಯರ್ ಆದರು SIT ತನಿಖೆ ಮಾಡ್ತೀವಿ ಅಂತ. ಇದೇನಿದೆ ಇದರಲ್ಲಿ ರೆಕಾರ್ಡ್ ನೋಡಿ ತೀರ್ಮಾನ ತಗೊಳ್ಳೋದಕ್ಕೆ. ನನ್ನ ಹತ್ರ ಬಂದು ನನ್ನ ಹ್ಯಾಂಡ್ ರೈಟಿಂಗು ತಗೊಂಡೋಗವ್ರೆ, ಸಿಗ್ನೇಚರ್ ಅಷ್ಟೇ ಅಲ್ಲ ಬ್ರದರ್, ಹ್ಯಾಂಡ್ ರೈಟಿಂಗು ತಗೊಂಡೋಗವ್ರೆ. ಇಲ್ಲಿ
ಸರ್, ಸಾಯಿ ವೆಂಕಟೇಶ್ ಬರೀ ಸೈನ್ ಒಂದು ಅಷ್ಟೇ ನಡೀತಾ ಇರೋದು ಸರ್ ಆ ಕೇಸ್.
ಯಾವ ಏನು ಹಾಂ ಅದೇ ಈಗ ಅವರಿಗೆ ತೀರ್ಮಾನ ಮಾಡಬೇಕಾಗಿರೋದಲ್ವಾ? ಅದೇ ತೀರ್ಮಾನ ಆಗಬೇಕಾಗಿರೋದಲ್ಲಿ ನನ್ನ ಇದು ಬರೆದಿರೋದು, ನಾನು ಬರೆದಿರೋದು, ಯಾರು ಬರೆದಿರೋದು ಅಂತೇಳಿ ಅವರು ತೀರ್ಮಾನ ಮಾಡ್ಕೋಬೇಕಲ್ಲ ಇಲ್ಲಿ. ಆಮೇಲೆ ಅದೆಂಥದ್ದು ಪ್ರೊಪ್ರೈಟರ್ ವಿನೋದ್ ಗೋಯಲ್ ಅಂತ ಸೇರಿಸೋರಲ್ಲ ಆದೇಶದ ಕಾಪಿಗೆ, ಯಾರು ಮಾಡಿದರು? ತನಿಖೆ ಮಾಡ್ಕೊಳ್ಳಿ, ಹಿಡ್ಕೊಂಡಿರೋರು ಯಾರು? ನಾನು ಮಾಡಿದ್ದೀನ? ಮಾಡಿರೋರು ಯಾರು? ಇವೆಲ್ಲ ಇಲ್ಲಿ ನಾನು ನೋಡಿದ್ದೀನಿ. ಇಲ್ಲಿ ನನ್ನ ಹ್ಯಾಂಡ್ ರೈಟಿಂಗೇ ಅಲ್ಲ ಅದು.
ಸರ್, 408 ಇದ್ದಾರಾ?
ಹಾಂ, ಅವ್ರಿಗೆ ಅದಕ್ಕೆ ಅದನ್ನೇ ಈಗ ಆಗಿರೋದು.
40
ಗವರ್ನರು ಎಂಥದ್ದು ನಿಮ್ಮ ಟಿವಿಗಳಲ್ಲಿ ಹೊಡೆದ್ರಲ್ಲ ಈಗ ಗವರ್ನರು, ಅದಕ್ಕೆ ಮತ್ತೆ ಪರಿಶೀಲನೆ, ಪುನರ್ ಪರಿಶೀಲನೆ ಮಾಡಿ ಕಳಿಸಿ ಅಂತ ಕೊಟ್ಟಿರ್ಬೇಕು ಅವರಿಗೆ. ಮೊನ್ನೆ ಕಳಿಸಿದ್ರು, ಅದಕ್ಕೆ ಮತ್ತೀಗ ಸರ್ಕಾರದಿಂದ ಮತ್ತೆ ತರಾತುರಿಲಿ 2 ದಿವಸದಲ್ಲಿ ಕೊಟ್ಟವರಲ್ವಾ, ಪುನರ್ ಪರಿಶೀಲನೆ ಮಾಡಿ ಅಂತೇಳಿ. ಇಲ್ಲಿ ಏನಿದೆ, ಇಲ್ಲಿ ಸಾಯಿ ವೆಂಕಟೇಶ್ವರ ಅಂತ, ಅದು ನನ್ನ ಹ್ಯಾಂಡ್ ರೈಟಿಂಗೇ ಅಲ್ಲ ಅದು. ಯಾವ ಇಂಟರ್ನ್ಯಾಷನಲ್ FSL ಕಳಿಸ್ಕೊಂಡು ತನಿಖೆ ಮಾಡ್ಕೊಳ್ರಪ್ಪ, ಎಲ್ಲಿ ಬೇಕಾದ್ರೂ ತನಿಖೆ ಮಾಡ್ಕೊಳ್ಳಿ. ಇದು ಯಾರು ಬರದಾನೆ ಅವನು?
sir, date sir, date.
ಇದು 6/10/2007. ಇದು ನನ್ನ ಸೈನ್ ಇದೇ ಅಲ್ಲ, ನನ್ನ ಹ್ಯಾಂಡ್ ರೈಟಿಂಗೇ ಅಲ್ಲ. ಯಾವನು ಬರ್ಕೊಂಡವನು?
ಇದರಿಂದ ಇದೆಲ್ಲ ಭಾಳ ಇಶ್ಯೂಗಳಿದೆ. ಇದು ಭೂಮಿನ ಕೊಟ್ಟಿಲ್ಲ, ಇನ್ನೂ ಒಂದು ದೊಡ್ಡ ಫ್ರಾಡ್ ಅಂತ ಆಲ್ರೆಡಿ ಪ್ರೂವ್ ಆಗಿದೆ. ಇದನ್ನು ಫ್ರಾಡ್ ಮಾಡಿಲ್ಲ ಅನ್ನೋದು ಯಾವ ಗ್ಯಾರಂಟಿ? ಇಷ್ಟೆಲ್ಲ ಮಾಡಿರೋರು ಯಾರ್ಯಾರು ಸೇರ್ಕೊಂಡವ್ರು ಇದರಲ್ಲಿ? ಯಾಕೊಬ್ಬ ಅಧಿಕಾರಿ ಅಕೌಂಟ್ಗೆ 20 ಲಕ್ಷ ಹೋಯ್ತಾಗ ಇವನಿಂದ ಇದೆಲ್ಲ ಪ್ರೋಸೆಸ್ ಆದಾಗ ಇದಕ್ಕೆ ನಾನು ಪಾತ್ರನಾ? ಅಯ್ಯೋ, ಅದಕ್ಕೆ ಜೈಲ್ಗೆ ಹೋಗಿ ಬಂದಾಗಿದೆ ಅವ್ರು. ಬನ್ನಿ, ಅವರಲ್ಲ ಜಯಚಂದ್ರ ಅಲ್ಲ, 20 20 ಅದು ನಾವು ಅದೆಲ್ಲ ತೆಗೆದಿದ್ದಕ್ಕೆ ನಾನು ಸದ್ಯ ಬಚಾವಾದೆ.
70 20 ಸರ್. ಸರ್, ನೀವು FSL ಕಳಿಸಿದ್ದೀರಾ ಸರ್ ಅವ್ರು ಕೊಟ್ಟಿದ್ದ?
ನಾನು ಯಾಕೆ ಕಳಿಸ್ದೆ? ಅವ್ರು ಮಾಡ್ಕೋಬೇಕು, ಅವ್ರು ತೀರ್ಮಾನ ಮಾಡ್ಕೊಳ್ಳಿ, ನನಗೇನು ಸಂಬಂಧ ಇಲ್ಲ. FSLಗಾದರೂ ಕಳಿಸ್ಕೊಳ್ಳಿ, ಏನಾದರೂ ಕಳಿಸ್ಕೊಂಡು ಗವರ್ನರ್ ಹತ್ರ ಪರ್ಮಿಷನ್ನು ತಗೊಳ್ಳಿ. ಪಾಪ ಗವರ್ನರ್ ಯಾತಕ್ಕೆ ಬೈತೀರಿ? ತಪ್ಪು ನೀವು ಇಟ್ಕೊಂಡಿದ್ದೀರ ಅಲ್ಲಿ, ತಪ್ಪು ನೀವು ಮಾಡ್ಕೊಂಡು ಗವರ್ನರ್ ಯಾಕೆ ಹೇಳ್ತೀರಿ? ಕೇಂದ್ರ ಸರ್ಕಾರ ಯಾಕೆ ಹೇಳ್ತೀರಿ? ಮಾಡ್ಕೊಂಡ್ರೆ ತಪ್ಪು ನೀವು.
ಕಾಂಗ್ರೆಸ್ನ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತೀರಾ ಅಂತ ಹೇಳಿ ನಿಮ್ಮ ಬಗ್ಗೆ ಈಗ ಅಲ್ಲಿ ಸರ್ ಹೋರಾಟ ಮಾಡ್ತಾರೆ.
ಅವ್ರಿಗಿರೋದೇ ನಂದಲ್ಲ ಭಯ, ಇನ್ಯಾರು ಮಾತಾಡ್ತಾರೆ? ಇವೆಲ್ಲ ದಾಖಲೆ ಸಮೇತ ಇನ್ಯಾರು ಮಾಡಕ್ಕೆ ಸಾಧ್ಯ? ಕೋರ್ಟ್ ಆದೇಶಗಳನ್ನೂ ಇಲ್ಲಿ ಹೇಳ್ತಾ ಇದ್ದೀನಿ. ಇದ್ರದ್ದು ಏನಾಗಿದೆ ಸಾಯಿ ವೆಂಕಟೇಶ್ವರ ಏನು ಮಾಡಕ್ಕೆ ಸಾಧ್ಯ ನನ್ನ ಮೇಲೆ ಇವರು?